ಮಹಾನಗರದ ಮಹಾಜನತೆಗೆ Namaste Mahanagara ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬಂಧುಗಳೇ, ಇವತ್ತು ಒಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬಹುಶಃ ಇದು ಹೊಸ ಮಾಹಿತಿ ಅಂತ ಏನಲ್ಲ, ನಾವು ಒಂದು 20-25 ವರ್ಷಗಳ ಹಿಂದೆ ತುಂಬ ಪ್ರಸಿದ್ಧಿ ಪಡೆದಂತಹ ಇದು ವಾಲ್ ಫಿನಿಶಿಂಗ್ ಆಗಿತ್ತು, ಅದೇ red oxide. ಬಂಧುಗಳೇ, ನಾವು ಒಂದು 20-25 ವರ್ಷಗಳ ಹಿಂದೆ ಯಾವುದೇ ಮನೆ ಕಂಡ್ರೂ ಈಗಿನ ಹಾಗೆ ಟೈಲ್ಸು ಆ ಥರ ಗ್ರಾನೈಟ್ ಕಲ್ಲು ನಾವು ಹಾಕ್ತಾ ಇದ್ದಿಲ್ಲ. ಬದಲಾಗಿ red oxide ತುಂಬ ಮನೆಗೆ ನಾವು ಹಾಕ್ತಾ ಇದ್ವಿ. ಕಾಲ ಕಳೆದಂತೆ red oxide ಅನ್ನೋದು ನಾವು ಅದನ್ನು ಕಡಿಮೆ ಮಾಡ್ತಾ ಬಂದ್ವಿ. ಕಾರಣ ಇಷ್ಟೇ ಬಂಧುಗಳೇ, ನಾವು ಹೊಸ ಹೊಸ ಡಿಸೈನ್ ಬರ್ತಾ ಇದೆ, ಟೈಲ್ಸ್ ಬರ್ತಾ ಇತ್ತು ರೆಡಿಮೇಡಾಗಿ. ಅದರಲ್ಲಿ ತುಂಬ ಫೇಮಸ್ ಆಗಿರೋದು ಅಂತಂದರೆ ಸಿರಾಮಿಕ್ ಟೈಲ್ಸ್ ಅಂತ ಬರ್ತಾ ಇತ್ತು. ಅದಾದಮೇಲೆ ಕಡಬ ಕಲ್ಲು ಬಂತು. ಕಡಬ ಕಲ್ಲು ಆದಮೇಲೆ ಟೈಲ್ಸ್ಗಳು ಬರ್ತಾ ಹೋದವು, ಟೆರಕೋಟಾ ಟೈಲ್ಸ್ಗಳು ಬರ್ತಾ ಹೋದವು. ಹಾಗೆ ಡೈಮಂಡ್ ಟೈಲ್ಸ್ ಅಂತೆ, ವಿಟ್ರಿಫೈಡ್ ಅಂತೆ, ಹಾಗೆ ತುಂಬ ಕಡಿಮೆ ಇದರಲ್ಲಿ ಬರ್ತಾ ಹೋದವು. ಹೀಗಾಗಿ ನಾವು ರೆಡ್ ಆಕ್ಸೈಡ್ನ ಬಿಟ್ಟು ಟೈಲ್ಸ್ ಕಡೆ ನಾವು ತುಂಬ ಗಮನ ಹರಿಸಿದ್ವಿ. ಆದರೆ ಈಗಲೂ ಕೂಡ ನಾವು ಕಂಪೇರ್ ಮಾಡಿದರೆ ತುಂಬ ಚೆಂದ ಕಾಣೋದು ಕೂಡ ಅಥವಾ ತುಂಬ ಜಾಸ್ತಿ ಬಾಳಿಕೆ ಬರೋದು ಕೂಡ ಈ ರೆಡ್ ಆಕ್ಸೈಡೇ ಆಗಿದೆ. ಈಗಲೂ ಕೂಡ ನಮ್ಮ ಕೇರಳ ಸೈಡ್ ಆಗಿರ್ಬೋದು, ನಮ್ಮ ಹಳ್ಳಿ ಬದಿಯಲ್ಲಿ ಕೂಡ ಟ್ರೆಡಿಷ್ನಲ್ ವರ್ಕ್ ಅಂತ ಈಗಲೂ ಕೂಡ ರೆಡ್ ಆಕ್ಸೈಡ್ನ ಮಾಡ್ತಾ ಇದ್ದಾರೆ. ಆ ಒಂದು ವಿಶೇಷವಾದ ಕೆಲಸನ ಮಾಡೋ ವಿಧಾನ ಇವತ್ತು ನಾನು ಪ್ರಾಕ್ಟಿಕಲ್ ಆಗಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ತಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು red oxide ಫಿನಿಶನ್ನು ಎಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೇವೋ ಆ ಭಾಗನ ನಾವು ನೀಟಾಗಿ ಫಿನಿಶಿಂಗ್ ಮಾಡ್ಕೋಬೇಕಾಗುತ್ತೆ. ಫಿನಿಶಿಂಗ್ ಅಂತಂದರೆ ಫ್ಲೋರಿಂಗ್ ಆಗಿದ್ದರೆ ಸ್ವಲ್ಪ ಕಡಿ ಹಾಕಿ ಅದ್ರ ಮೇಲೆ ಸ್ವಲ್ಪ ಜಲ್ಲಿ ಎಲ್ಲ ಹಾಕಿ ನೀಟಾಗಿ ಅದನ್ನು ಒಂದು ಲೆವೆಲಾಗಿ ತೊಗೊಂಡು ಬಂದು ಅದ್ರ ಮೇಲೆ ಸ್ವಲ್ಪ ಒಂಚೂರು ಪ್ಲಾಸ್ಟರ್ ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡು ಸ್ನೇಹಿತರೆ ಸ್ವಲ್ಪ ಹಸಿರ್ಬೇಕಾಗುತ್ತೆ. ಅಂದರೆ ಕಂಪ್ಲೀಟ್ ಡ್ರೈ ಆಗಬಾರ್ದು. ಅಂದರೆ ಇವತ್ತು ಮಾಡಿ ನೆಕ್ಸ್ಟ್ ಡೇ ಮಾಡುವಂಥದ್ದು ಆ ಥರ ಮಾಡಬಾರ್ದು, ಅದೇ ದಿನ ಮಾಡಬೇಕು. ಅಂತಂದರೆ ಇವತ್ತು ನಾವು ಏನು ಮಾಡಿರ್ತೇವಲ್ಲ, ಗೋಡೆ ಆಗಿರ್ಬೋದು ಅಥವಾ ಫ್ಲೋರಿಂಗ್ ಆಗಿರ್ಬೋದು, ಮಾಡಿ ಆದಮೇಲೆ ಒಂದು ಗಂಟೆ ಅಥವಾ 2 ಗಂಟೆ ಡಿಪೆಂಡ್ ಆಫ್ ನಾವು ವೆದರ್ ಆಗುತ್ತೆ. ತುಂಬ ಬಿಸಿಲಿದ್ರೆ ಒಂದು ಗಂಟೆಯಲ್ಲಿ ಅಥವಾ ಒಂದು 2 ಗಂಟೆ ಒಳಗಡೆ ಸೆಟ್ ಆಗ್ಬೋದು. ಆ ಥರ ಒಂದು ಸೆಟ್ ಆದ್ಮೇಲೆ ನೋಡಿದ್ಮೇಲೆ ಲೈಟಾಗಿ ಚೂರು ಇದಿರಬೇಕು, ಅಂದರೆ ಒಂದು 20% ಹಸಿಯಾಗಿರಬೇಕು. ಆವಾಗ ನಾವು ಇದನ್ನು ವಿಶೇಷವಾಗಿ ನಾವು ಬ್ಲ್ಯಾಕ್ ಸಿಮೆಂಟ್, ಬ್ಲ್ಯಾಕ್ oxide ಮಾಡಬೇಕಂತಂದರೆ ಗ್ರೇ ಸಿಮೆಂಟನ್ನು ನಾವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಗ್ರೇ ಸಿಮೆಂಟಲ್ಲಿ 3:1 ಅಂತೇಳಿ, ಅಂದರೆ 3 ಭಾಗ ಗ್ರೇ ಸಿಮೆಂಟು, 1 ಭಾಗ ಬ್ಲ್ಯಾಕ್ ಸಿಮೆಂಟನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಬ್ಲ್ಯಾಕ್ ಆಕ್ಸೈಡ್ಗೆ ಮಾತ್ರನೇ ಸೀಮಿತ ಆಗುತ್ತೆ. ಇದನ್ನು ಬಿಟ್ಟರೆ ನಾವು red oxide ಆಗಲಿ, ಯೆಲ್ಲೋ ಆಗಲಿ, ಗ್ರೀನ್ ಆಗಲಿ, ಬೇರೆ ಬೇರೆ ಕಲರ್ಗಳು ಏನಿದೆಯಲ್ಲ ಅದನ್ನು ಮಾಡಬೇಕಂದ್ರೆ ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಗ್ರೇ ಸಿಮೆಂಟನ್ನು ಬಳಸಬೇಡಿ. ಯಾಕಂದರೆ ಅಷ್ಟು ನಾವು ಅಂದ್ಕೊಂಡ ಕಲರ್ ಬರೋದಿಲ್ಲ, ತುಂಬ ಡಲ್ ಹೊಡೆಯುತ್ತೆ. ಹಾಗಾಗಿ ಬೆಸ್ಟ್ ವೇ ಏನಪ್ಪ ಅಂತಂದರೆ ವೈಟ್ ಸಿಮೆಂಟ್. ವೈಟ್ ಸಿಮೆಂಟ್ ಬಳಸ್ಕೊಳ್ಳೋದು ತುಂಬ ಅಂದರೆ ತುಂಬ ಒಳ್ಳೆಯದು. 3 ಭಾಗ ಅಂತಂದರೆ 3 kg ನೀವು ವೈಟ್ ಸಿಮೆಂಟ್ ಹಾಕಿದರೆ 1 kg ನೀವು ಆಕ್ಸೈಡನ್ನು ಹಾಕಬೇಕು. ನೀವು ಯಾವ ಕಲರ್ನ ತೊಗೊಳ್ಳೋದು ತೊಂದರೆ ಇಲ್ಲ, ಯಾವ ಕಲರ್ ಹಾಕ್ತಾ ಇದ್ರೋ ಆ ಕಲರ್ನ ತೊಗೊಳ್ಬೇಕು. ಅದರಲ್ಲಿ red oxide ಆಗಿರಬೇಕು. ಒಳ್ಳೆ ಕ್ವಾಲಿಟಿನ ತೊಗೊಂಬನ್ನಿ. ಇದು ತುಂಬ ಕಡಿಮೆ ಸಿಕ್ಕುತ್ತೆ ನಿಮಗೆ, 100ರಿಂದ 150 ರೂಪಾಯಿ ಅಷ್ಟು ಒಳಗಡೆ ಸಿಕ್ಕುತ್ತೆ. ಮಿಕ್ಸ್ ಒಳ್ಳೆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮಿಕ್ಸ್ ಮಾಡಿ ಆದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ಹದವಾಗಿ ನೀರು ಹಾಕ್ತಾ ಬನ್ನಿ. ಫುಲ್ಲು ಲೂಸ್ ಮಾಡ್ಕೊಳ್ಬಾರ್ದು. ನಾವು ಸಿಮೆಂಟ್ ಗ್ರೌಟನ್ನು ಮಾಡಿ ನಾವು ಚೆಲ್ತೇವಲ್ಲ, ಆ ಥರ ಮಾಡಬಾರ್ದು, ಅದು ತುಂಬ ತಪ್ಪಾಗುತ್ತೆ ಸ್ನೇಹಿತರೆ. ಇದನ್ನು ಮಾಡೋ ವಿಧಾನ ಹೇಗೆ ಅಂತಂದರೆ, ನಾವು ಪೇಸ್ಟ್ ಬರುತ್ತಲ್ಲ, ನಾವು ಡಿಸ್ಟೆಂಪರ್ ಪೇಸ್ಟ್ ಬರ್ತಾಯಿತ್ತು ನೋಡಿ, ಆ ರೀತಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ರೀತಿ ಒಂದು ಅಪ್ಲೈ ಮಾಡ್ತಾ ಬರಬೇಕು. ಅದನ್ನು ಹೇಗೆ ಮಾಡಬೇಕು ಅಂತಂದರೆ, ಅದು ಇದಕ್ಕೆ ಎಕ್ಸ್ಪರ್ಟ್ ತುಂಬ ಜನ ಇದ್ದಾರೆ. ಗೋಂಡಿ ಕೆಲಸ ಮಾಡೋರಿಗೆ ತುಂಬ ತುಂಬ ಈಸಿ ಇದು, ಗೊತ್ತಿರುತ್ತೆ. ಒಂದು ತಗಡು ಅಂತ ಹೇಳ್ತೇವಲ್ಲ, ತಗಡು ಅಂದರೆ ಪಾಲಿಶ್ ತಗಡು ಇರುತ್ತಲ್ಲ, ಅದರಲ್ಲೇ ಸ್ವಲ್ಪ ನೀಟಾಗಿ ಅದನ್ನು ಅಪ್ಲೈ ಮಾಡ್ತಾ ಅಪ್ಲೈ ಮಾಡ್ತಾ ಬರಬೇಕು. ಇಲ್ಲಪ್ಪ ಅಂದರೆ ತ್ಯಾಪಿ ಇರುತ್ತಲ್ಲ, ಅದರಲ್ಲೇ ಕೂಡ ನಾವು ಮಾಡ್ಬೋದು. ಹಾಗೆ ಒಂದು ಬದಿಯಲ್ಲಿ ನೀಟಾಗಿ ಮಾಡ್ತಾ ಫುಲ್ಲು ನಾವು ಏನು ಹಚ್ಬೇಕು ಅಂದ್ಕೊಂಡಿದ್ವಲ್ಲ ಅದನ್ನೆಲ್ಲ ಅಪ್ಲೈ ಮಾಡ್ತಾ ಹಾಗೆ ನೀಟಾಗಿ ಫಿನಿಶಿಂಗ್ ಮಾಡ್ತಾ ಬರಬೇಕು. ಇದು ತುಂಬ ದಪ್ಪ ಕೂಡ ಇರಬಾರ್ದು ಸ್ನೇಹಿತರೆ. ದಪ್ಪ ಆದರೆ ಕ್ರ್ಯಾಕ್ ಹೊಡೆಯೋ ಚಾನ್ಸಸ್ ತುಂಬ ಇರುತ್ತೆ. ಹೀಗಾಗಿ ಒಂದು 3 mm ವರೆಗೂ ದಪ್ಪಿದ್ರೆ ಒಳ್ಳೆಯದು. 3 mm ಒಳಗಡೆ ಇದ್ದರೆ ತುಂಬ ಒಳ್ಳೆಯದು. ಹಾಗೆ ಒಂದು ಕೋಟ್ ಹಚ್ತಾ ಬನ್ನಿ. ಮತ್ತು ಇದನ್ನು ಎರಡನೇ ಕೋಟ್ ಹಚ್ಚುವಂಥ ಅವಶ್ಯಕತೆ ಇಲ್ಲ, ಆಯಿತಾ? ಫುಲ್ಲು ಒಂದು ಕೋಟು ಪೂರ್ತಿ ಫಿನಿಶ್ ಆದಮೇಲೆ ಇದು ಲೈಟಾಗಿ ಸೆಟ್ ಆಗಬೇಕು, ಅಲ್ಲಿವರೆಗೆ ಬಿಟ್ಬಿಡಿ ಅದನ್ನು. ಒಂದು ಹದ ಬಂದ ಮೇಲೆ ಮತ್ತೆ ಅದನ್ನು ನೀಟಾಗಿ ಮತ್ತೆ ಪಾಲಿಶ್ ಮಾಡ್ತಾ ಬನ್ನಿ. ಗೋಡೆ ಆಗಿರ್ಬೋದು ಅಥವಾ ಫ್ಲೋರಿಂಗ್ ಆಗಿರ್ಬೋದು, ನಿಮ್ಗೆ ಹೆಜ್ಜೆ ಮೂಡಬಾರ್ದು ಈ ಹಿಟ್ಟರೆ ಆ ಲೆವೆಲ್ದಲ್ಲಿ ಡ್ರೈ ಆಗಿರಬೇಕು, ಫುಲ್ ಕಂಪ್ಲೀಟ್ ಒಣಗಬಾರ್ದು. ಆ ಥರ ಆದಮೇಲೆ ನೈಸ್ ಮಾಡ್ತಾ ಬನ್ನಿ ಇನ್ನೊಮ್ಮೆ ನೀಟಾಗಿ. ಆ ತಗಡು ಅಂತ ಹೇಳ್ತಾರೆ ಪಾಲಿಶ್ ತಗಡು, ಅದರಲ್ಲೇ ಸ್ವಲ್ಪ ಹೊತ್ತು ಬಿಡಿ. ಮತ್ತು ಕಂಪ್ಲೀಟ್ ಡ್ರೈ ಆಗಿ ಇನ್ನೊಂದೊಂದು 10%, 8% ಆ ಥರ ಇನ್ನೂ ಸ್ವಲ್ಪ ಇದಿರುವಾಗ, ಆ ವೆಟ್ ಇರುವಾಗ ಮತ್ತೆ ಅದನ್ನು ಫಿನಿಶ್ ಮಾಡ್ತಾ ಬನ್ನಿ, ನೈಸ್ ಮಾಡ್ತಾ ಬನ್ನಿ. ಹೀಗೆ ಒಂದು 2ರಿಂದ 3 ಬಾರಿ ನೈಸ್ ಮಾಡಿದರೆ ಒಣಗಾದ್ಮೇಲೆ ನೋಡಿ ಸ್ನೇಹಿತರೆ ಎಷ್ಟು ಚಂದ ಕಾಣುತ್ತೆ ಅಂತಂದರೆ ಅದ್ರ ಮುಂದೆ ಯಾವ ಟೈಲ್ಸ್ ಕೂಡ ಇರೋದಿಲ್ಲ, ಅಷ್ಟು ಚಂದ ಕಾಣುತ್ತೆ ಅಂತಂದರೆ ಯಾವ ಕಲರ್ ಹಾಕಿರ್ತಾರೆ, ಗ್ರೀನ್ ಆಗಿರ್ಬೋದು, ಬ್ಲೂ ಆಗಿರ್ಬೋದು, ಎಲ್ಲೋ ಆಗಿರ್ಬೋದು, ಅದು ಆ ಕಲರ್ ಎಷ್ಟು ಅದು ಆ ಥರ ಅದ್ಭುತವಾಗಿ ಕಾಣುತ್ತೆ ಕಲರ್ ಎಲ್ಲ. ನೋಡಿ ಫ್ರೆಂಡ್ಸ್, ಸ್ನೇಹಿತರೆ, ಇದು ಫಿನಿಶಿಂಗ್ ಆದಮೇಲೆ ಈ ಥರ ಕಾಣುತ್ತೆ, ಎಷ್ಟು ಅದ್ಭುತವಾಗಿ ಕಾಣುತ್ತೆ. ಇದು ಕೇವಲ 150 ರೂಪಾಯಿದಲ್ಲಿ ಆಗಿರುವಂಥ ಕೆಲಸ. ಅಂದರೆ ನಾನು ಪ್ಲಾಸ್ಟರ್ ಬಗ್ಗೆ ಹೇಳ್ತಾ ಇಲ್ಲ. ಪ್ಲಾಸ್ಟರ್ ಆದಮೇಲೆ ಟೈಲ್ಸ್ ಬದಲಾಗಿ ಈ ಯೆಲ್ಲೋ oxide ಏನು ಮಾಡಿದ್ವಲ್ಲ, ಇದು ಕೇವಲ 150 ರೂಪಾಯಿದಲ್ಲಿ ಆಗಿರುವಂಥ ಕೆಲಸ ಆಗಿದೆ ಸ್ನೇಹಿತರೆ. ಇದಾಗಿತ್ತು ಇಂದಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಹಂಚಿಕೊಳ್ಳುವ ಮೂಲಕ ನಮಗೆ ಪ್ರೋತ್ಸಾಹಿಸಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇದಕ್ಕಿಂತ ಒಂದು ಉತ್ತಮವಾದಂತಹ ವಾಲ್ ಡಿಸೈನ್ ಬಗ್ಗೆ ಹೇಳ್ತೀನಿ ಬಂಧುಗಳೇ. ಅದು 15ರಿಂದ 20 ವರ್ಷ ಬಾಳಿಕೆ ಬರುವಂತಹ ಒಂದು ವರ್ಕ್ ಆಗಿದೆ. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೂಡ ಕೊಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರೋಗ್ಯವಾಗಿರಿ, ತಮ್ಮ ಕುಟುಂಬವನ್ನು ಕೂಡ ಆರೋಗ್ಯವಾಗಿರಿಸಿ. ಧನ್ಯವಾದಗಳು.